ಯಾ ಏನ ಅಷ್ಟೊಂದ್ ಮೇಲೆ ಕೆತ್ತಿದ್ಯಾ? ಮಳೆ ಬರ್ತೈತೆ ಕೆಳಗೆ ಕೆಲ್ಸು. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತು ಬೆಳಗ್ಗೆನೆ ಮಳೆ ಬಂದೈತೆ, ಸೊ ಹಂಗಾಗ್ಬಿಟ್ಟು ಎಲ್ಗೂ ಹೋಗಕ್ ಆಗ್ತಾ ಇಲ್ಲ. ನೋಡಿ ಇವತ್ತು ನಿಮ್ ಮಾಡೋನು ಈ ತರ ಇದೆ, ಯಾವಾಗ ಮಳೆ ಬರುತ್ತೆ ಅಂತ ಗೊತ್ತಾಗ್ತಾ ಇಲ್ಲ. ಹಂಗಾಗ್ಬಿಟ್ಟು ಎಲ್ಗೂ ಹೋಗ್ತಾ ಇಲ್ಲ, ಮನೇಲೆ ವಿಡಿಯೋ ಮಾಡ್ತಾ ಇದೀವಿ. ಭಾಗ್ಯ ಏನ್ ಮಾಡ್ತಾ ಇದ್ದಾಳೆ ಅಂತ ತೋರಿಸ್ತೀನಿ, ಬನ್ನಿ ಹೋಗೋಣ. ಗಂಗಾ ಏನ್ ಮಾಡ್ತಾ ಇದೀಯಮ್ಮ? ಇಲ್ಲಿ ನೋಡಿ ಗಂಗಾ. ಭಾಗ್ಯ ಏನ್ ಮಾಡ್ತಾ ಇದೀಯಾ? ದೋಸೆ. ಹ್ಮ್
ಬಾ ಊಟ ಮಾಡು.
ಊಟ.
ಅಲ್ಲ ನಾ ಅವಾಗ್ಲೇನೆ ಬಂದು ಇಲ್ಲೇ ಕುತ್ಕೊಂಡ ದೋಸೆ ತಿಂತ.
ಏ ಏನ್ ಯಾವಾಗ ಬಂದ ಗುಬ್ಬಿ? ಆಯಳ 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 ಏ
ಇಲ್ಲಿ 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 ನೋಡು.
ಹಾ ಅದಾ, ಅದ್ ಬೇಕಾ? ಒಂದ್ ನಿಮಿಷ ಇರಿ.
ಏ ಪಾಯಸ ಸುರುತ್ತೆ.
ಹ್ಮ್ ಗುಬ್ಬಿ ಏನ್ ಮಾಡ್ತಾ ಇದೀಯಾ? ಏನು ಯಾವುದು? ಹಾ ಬಗ್ಗೆ ನೀನ್ ಮೈಕ್ ಆನ್ ಮಾಡ್ಕ. ಓಹೋ, ಬಿಸಿ ಬಿಸಿ ದೋಸೆ. ಏನ ಇಷ್ಟೊಂದು ಬೆಳಗ್ಗೆ ಇಷ್ಟ್ ಎಷ್ಟ್ ಗಂಟೆಗಿದೆ?
ಹ್ಮ್ ಆರು ಗಂಟೆಗೆ.
ಹ್ಮ್ ಹಾಯ್ ಹೇಳು, ಏನ್ ಹೇಳ್ತೀಯ?
ಹಾಯ್, ದೋಸೆ ತಿಂದಿದ್ದಾನೆ.
ದೋಸೆ ತಿನ್ಬೇಕು. ಏನ್ ವಾಟ್ಸಪ್ ಕಳಿಸ್ತೀಯೇನು?
ಅಯ್ಯೋ, ನನ್ ದೋಸೆ ಹೋಯ್ತು.
ಇಲ್ಲಿ ನಮ್ ಬ್ಲಾಕ್ ಕೊಬ್ರ ಏನ? ಹೇಳ ಹೇಳ,
ದೋಸೆ
ದೋಸೆ ಗೊತ್ತು, ಹೇಳು. ಹ್ಮ್ ಬೇಕಾ?
ದೋಸೆ ಹ್ಮ್
ಅವನ್ಗೊಂದೆರಡು ದೋಸೆ ಹಾಕೊಡು. ಗುಬ್ಬಿ ಗುಬ್ಬಿ, ಏ ನಿನ್ಗೇನ ದೋಸೆ ಜೊತೆಗೆ ಏನ್ ಹಾಕ್ಕೊಟ್ಟಿಲ್ಲ ಅವನಿಗೆ?
ಅವ್ನ್ ಸಕ್ಕರೆ ಹಾಕಿದೀನಿ ದೋಸೆ ಜೊತೆ.
ಅದೇ ಸ್ಪೂನ್ ಅವನಿಗೆ?
ಅದೇ ಸ್ಪೂನ್ ಅವ್ನು ಅದ್ರಲ್ಲೇ ತಿಂತಾನೆ.
ಓಹೋ, ಹಾ ಎಲ್ಲಿ ನೋಡಿ ಅವನ್ ಸ್ಪೂನ್ ಹೆಂಗೈತೆ ಅಂತ ಒಂದು.
ಅದ್ ಬಿಡು, ದೋಸೆ ತಿನ್ ದೋಸೆ ತಿನ್ನೋದ್ ಬಿಟ್ಟು ಬಾ.
ಹಾ ಅಲ್ಲ ಕಣ, ಅದ್ರಲ್ಲಿ ದೋಸೆ ಯಾವಾಗ ತಿಂತೀಯ ನೀನು? ಇವತ್ತು ಮುಗೀತಾ? ಗುಬ್ಬಿ ಗುಬ್ಬಿ, ಹಾ ಹೋಗತ್ತ ಅವನ, ಆಟ ಆಡ್ತವನೆ ದೋಸೆ ತಿನ್.
ಕೆಂಪು ಚಟ್ನಿ ದೋಸೆ ಜೊತೆ ಬೇಡವಾ?
ಹ್ಮ್ ಯಾಕಕ್ಕ ಅವ್ರ ಕೆಂಪು ಚಟ್ನಿ ಬೇಡವಾನ? ಹ್ಮ್ ಮತ್ತೇನ್ ತಿಂತೀಯ? ಕೊಬ್ಬರಿ ಚಟ್ನಿ ಇಲ್ವಲ್ಲ, ಆಲೂಗಡ್ಡೆ ಚಟ್ನಿನೂ ಇಲ್ಲ.
ಕೊಬ್ಬರಿ ಚಟ್ನಿ ಇಲ್ಲ, ಆಲೂಗಡ್ಡೆ ಚಟ್ನಿ. ಆಲೂಗಡ್ಡೆ ಚಟ್ನಿನೂ ಇಲ್ಲ.
ಹ್ಮ್ ಹೋಗ್ಬಿಟ್ಟು ಆಲೂಗಡ್ಡೆ ತಗೊಂಬ.
ಮಾಡ್ಕೊಡ್ತೀನಿ ನಾನೇ.
ಗುಬ್ಬಿ ಬಾಯ್ ಬಾಯ್, ಗುಬ್ಬಿ ಬಾಯ್ ಬಾಯ್ ಬಾಯ್.
ಬಾಯ್ ಮಾಡು, ಬಾಯ್ ಮಾಡು. ಗುಬ್ಬಿ
ಕಣ್ ಕಣ್ ಹೆಂಗ್ ಬಿಡ್ತಾನ ನೋಡಿ, ಅವ್ನ್ ಕಣ್ಣು ನೋಡಿ ಎಷ್ಟ್ ಸಗದಾಗೈತೆ.
ಗುಬ್ಬಿ ದೋಸೆ ನೋಡಿ ಹೆಂಗ್ ಬಿಸಾಕವನೆ. ತಿನ್ನೋ ಅಂದ್ರೆ ಎಲ್ಲೆಲ್ಲ ಹಾಕೊಂಡವನು.
ಹ್ಮ್ ಹ್ಮ್ ಏನ್ ಇಬ್ರು ಕ್ಯಾಪ್ ಹಾಕೊಂಡು ಬೆಚ್ಚ ಬೆಚ್ಚಗಿದ್ದೀರಾ?
ತಿನ್ನು ದೋಸೆ. ಚಳಿ ಅಲ್ವಾ, ಮಳೆ ಬೇರೆ ಬರ್ತೈತೆ.
ಹಾ
ಬೇಡವಾ? ಐತೆ ಹೋಗಿಂದ.
ಬೆಣ್ಣೆ ತಿಂತೀಯಾ?
ಸರಿ, ಹಂಗೆ ಒಂದ್ ದೋಸೆ ಹಾಕು ನೋಡೋಣ ಹೆಂಗ್ ಹಾಕ್ತೀಯ ಅಂತ. ನಿನ್ ಕ್ಯಾಮ್ರಾ ಗಡ್ಡ ಬಂದ್ರೆ ದೋಸೆ ಎಲ್ಲಿ ಕಾಣಿಸುತ್ತೆ? ಹಾ ಹಾಕು.
ಹಾಕ್ಲಾ?
ಹಾ ಹಾಕು.
ಸಖತ್ತಾಗಿ ಬರುತ್ತೆ.
ಓಹೋ.
ಚೆಲ್ಲೇ ಹೋಯ್ತು ನಿನ್ ಕಣ್ಬಿದ್ದು.
ಹ್ಮ್ ಏನೇನ್ ಹಾಕಿದೀಯ ಇದಕ್ಕೆ?
ಇದಕ್ಕೆ ಅಕ್ಕಿ, ಹ್ಮ್ ಉದ್ದಿನಬೇಳೆ ಒಂದ್ ಒಂದಿನ ಪೂರ್ತಿ ನೆನ್ಸಿಟ್ಟು
ಹಾ ಹಾ ಹಾ
ರಾತ್ರಿ ಮಿಕ್ಸಿಗೆ ಹಾಕೋ ಟೈಮಲ್ಲಿ ಒಂದ್ ಸ್ವಲ್ಪ ಅನ್ನ, ಇಷ್ಟ ಅನ್ನ ಹಾಕ್ಬಿಟ್ಟು ಮಿಕ್ಸಿಗೆ ಹಾಕ್ತೀನಿ.
ಏನನ್ನ?
ಮಾಮೂಲಿ ನಾವು ಬಿಳಿ ಅನ್ನ ಮಾಡ್ತೀವಲ್ಲ, ವೈಟ್ ರೈಸ್ ಅಲ್ಲ, ಚೆನ್ನಾಗಿರೋದು ಬಿಸಿ ಅನ್ನ.
ಅಳಸಾಗಿರೋದು. ಹ್ಮ್ ಬಿಸಿ ಅನ್ನ.
ಹಾ, ಹಾಕ್ಬಿಟ್ಟು ಮಿಕ್ಸಿಗೆ ಹಾಕಿ ಮತ್ತೆ ಬೆಳಗ್ಗೆ ಎದ್ಮೇಲೆ ಅದು ಚೆನ್ನಾಗಿ ಇಲ್ಲಿವರೆಗೂ ಉಬ್ಬಿರುತ್ತೆ.
ಓಕೆ. ಅದೆಲ್ಲ ನೀನೇ ಮಾಡ್ದ?
ನಾನೇ ಮಾಡ್ದೆ, ನಿಜ ನಾನೇ ಮಾಡ್ದೆ.
ನಿಜ ಹೇಳು. ಹಾ ಪರವಾಗಿಲ್ಲ ಹೇಳು. ಹಾ
ಅದಕ್ಕೆ ಒಂದ್ ಸ್ವಲ್ಪ ನಿಮ್ಗೆ ಎಷ್ಟು ಬೇಕೋ ರುಚಿಗೆ ಅಷ್ಟು ಉಪ್ಪು ಹಾಕಿ, ಆಮೇಲೆ ಒಂದ್ ಸ್ವಲ್ಪ ಹ್ಮ್
ಹಾ ಹಾ ಏನದು? ಹಂಗಾದ್ರೆ ನೀನು ಮಾಡಿಲ್ಲ ಹೋಗು.
ನಾನೇ ಮಾಡಿದ್ದೀನಿ.
ಹಾ
ಒಂಟಾಯ್
ಅಲ್ಲ, ದೋಸೆ ಮಾಡಿ ಅಂದ್ರೆ ಏನ್ ನೋಡ, ಇದ್ರಿಂದ ನೋಡಿದ್ರೆ ಇಡೀ ಇಂಡಿಯಾನೇ ಕಾಣಿಸುತ್ತೆ ಇವಾಗ. ಅಂದ್ರೆ ನೀನು ಮಾಡಕ್ ಬರಲ್ಲ ಅಂತ ಅರ್ಥ.
ನೋಡಿದಿ ಎಷ್ಟ್ ಚೆನ್ನಾಗ್ ಮಾಡಿದ್ದೀನಿ ನೋಡು, ಎಷ್ಟ್ ಚೆನ್ನಾಗ್
ಹಾ ಎಲ್ಲಾರು ಮನೆಯಲ್ಲೂ ದೋಸೆ ತೂತೆ.
ನೋಡು. ನನ್ ದೋಸೆ ಎಲ್ಲಾ ಕಡೆನೂ ಕೂತು.
ಹಾ ಎಲ್ಲಿ ಹೋಯ್ತಾ? ಹಾಳಾಯ್ತು ಹೋಗು.
ಇದು ತೋರಿಸ್ತೀನಿ ಚೆನ್ನಾಗಿ.
ಹಾ ಹಾ ಅಷ್ಟು ಏನ ಏನದು? ತೋರ್ಸು ತೋರ್ಸು. ಏನು ಏನು? ನಡಿ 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 ಅಮ್ಮ ನಡಿ. ಬಾ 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 ಬಾ. ಏನು ಏನು? ಹಾ ಏನ
ಗುಬ್ಬಿ
ಏನ ಅಯ್ಯೋ ಅಯ್ಯೋ ಅಂದಲ್ಲ, ಏನು ಏನು? ಹಾ ಹಾ
ಅವನೇನ ತೋರಿಸ್ತಾವನೆ.
ಏನ್ ಗುಬ್ಬಿ?
ಗುಬ್ಬಿ
ಬಾಯ್ ಎತ್ಕಾಳಂತ ಎತ್ಕಾಳ. ಹ್ಮ್ ಹೇಳು ಏನು ಗುಬ್ಬಿ? ಏನು ಬಾಯಾ? ಆಯ್ ಆಯ್ ಗುಬ್ಬಿ ಆಯ್.
ಬೈತಿ
ಉಮ್ಮಂಡ ಉಮ್ಮಂಡ ಉಮ್ಮಂಡ. ಉಮ್ಮ ಉಮ್ಮ ಕೊಡು, ಉಮ್ಮ ಉಮ್ಮ ಕೊಡು, ಉಮ್ಮ ಕೊಡು. ಕಣ್ಕಂಡ್ ಬಿಡ್ತಾನೆ.
ಗುಬ್ಬಿ ಗುಬ್ಬಿ ಪಾಪ ಬಾ ಬಾ.
ಉಮ್ಮ
ಹಾಯ್ ಮಾಡಲ್ಲ, ಹಾಯ್ ಮಾಡು. ಹಿಂಗ್ ಮಾಡು, ಹಿಂಗೆ ಹಿಂಗೆ. ಹ್ಮ್ ಇಲ್ಲಲ್ಲ, ಅಲ್ಲಿ ನೋಡು, ಮೈಕ್ ನೋಡ್ಬೇಡ ಕಣೋ.
ಅವ್ನ್ ಮಾಡಲ್ಲ ಬಿಡು. ಅವ್ನ್ ಕೊಡು, ಅವ್ನ್ ಕೊಡು ನೋಡೋಣ. ಅದ್ರಲ್ಲಿ ಏನಾದ್ರು ಮಾತಾಡ್ತಾನೆ, ಮಾತಾಡಕ್ ಕೇಳು.
ಮಾತಾಡು.
ಏ ನನ್ನಿಂದ ನನ್ ಯಾಕೆ ಎತ್ಕೊಂಡ್ರಿ?
ಬಾಬಾ ಹತ್ರನಾ? ಹ್ಮ್ ಏನ್ ಹೇಳಾಯ್ತು? ಏನು ದೋಸೆ ತಿಂತೀಯ? ಮೈಕ್ ಬೇಕಾ? ಮತ್ ಹ್ಮ್ ತಗೋ, ಕೊಡು.
ತಗೋ, ಕೊಡ ಅವ್ನಿಗೆ ಮೈಕು.
ಹ್ಮ್
ಹ್ಮ್
ಎಲ್ಲಿಗೆ ಹೇಳು, ನಿಂತ್ಕೋ ಇಲ್ಲಿ. ಹೇಳು, ಏನಂತ ಹೇಳು.
ಹಾ ಹಾ ಲೈಟ್ ಬಂತಾ? ಕರೆಂಟ್ ಬಂತು.
ನನ್ ದೋಸೆ, ನನ್ ದೋಸೆ ಇಲ್ಲ ಇಲ್ಲ,
ಹಾಯ್, ನಿನ್ ದೋಸೆ ಸಿಗಾಯ್ತಾ? ಹಾಯ್ ಗುಬ್ಬಿ, ಹಾಯ್ ಕಣಲ್ಲ, ಹಾಯ್.
ನೋಡು ಇವಾಗ ನೋಡು, ನನ್ ದೋಸೆ ಎಷ್ಟ್ ಚೆನ್ನಾಗ್ ಬಂದೈತೆ.
ಹಾ ಹಾ ಎರಡು ದೋಸೆ ಚೆನ್ನಾಗಿ ಬಂದೈತಂತೆ ನೋಡ್ರಪ್ಪ.
ನನ್ ದೋಸೆ ನೋಡಿ ಎಷ್ಟ್ ಚೆನ್ನಾಗ್ ಬಂದೈತೆ, ನೋಡಿ ಎಷ್ಟ್ ಚೆನ್ನಾಗ್ ಬಂದೈತೆ.
ಒಳ್ಳೆ ಆಮ್ಲೆಟ್ ಹಾಕ್ದಂಗ ಹಾಕ
ಆಮ್ಲೆಟ್ ಅಲ್ಲ ಅದು ದೋಸೆ.
ದೋಸೆನಾ?
ನಿದ್ದೆ ಬತ್ತೈತೇನಾ? ನಿದ್ದೆ ಬತ್ತೈತೆ? ಆಕಳಿಸ್ತಿದೀಯಾ? ಯಾಕೆ ಅಳ್ತಿದೀಯಾ?
ಅಯ್ಯ, ಅವ್ನ್ ಎತ್ಕೋಬೇಕಂತ.
ಬಾ ಆಯ್ತು, ಎತ್ಕೋತೀನಿ ಬಾ, ಅಳ್ಬೇಡ ಸುಮ್ನಿರು. ಆಯ್ತು, ಹ್ಮ್ ಮಾಡ್ತೀನಿ. ತಿಂತೀಯ ದೋಸೆ?
ಒಂದ್ ರೆಡ್ ಕ್ಯಾಪು, ಒಂದು ಪಿಂಕ್ ಕ್ಯಾಪು, ಎರಡು ಕ್ಯಾಪ್ ಹಾಕೊಂಡೈತೆ. ದೋಸೆ ಹಾಕ್ತಾರೆ, ಹಾಳು ಮಾಡ್ತಾರೆ. ಗುಬ್ಬಿ ಬಾಯ್. ಆ ಹ್ಮ್
ಆ ಹ್ಞೂ ಅಂದ್ಬಿಟ್ರೆ ಬೇರೆ ಏನು ಬರಲ್ವಾ?
ಹ್ಮ್ ಹ್ಮ್ ಸಾಂಗ್ ಆಡ್ತಾವ ನಾನು, ಅದನ್ನೇ ಸಾಂಗ್ ಮಾಡ್ತಾವ. ಆ ಆ ಡ್ರ್ ಬ್ಯಾ ಡ್ರ್ ಬ್ಯಾ ಈ
ಹ್ಮ್ ಹ್ಮ್ ಹ್ಮ್
ಆ ಆ ಆ ಆ ಆ ಆ ಆ ಫೋನ್ ಬೇಕಾ? ಫೋನ್ ತಗೋ, ಕೊಡಲ್ಲ, ತಗೋ, ಕೊಡಲ್ಲ. ಡ್ರ್ ಡ್ರ್
ಬಿದ್ದೋಗ್ಬಿಟ್ಟಿಯಾ? ಹಿಂದೆ ಕುತ್ಕೋ, ಹಿಂದೆ ಕುತ್ಕೋ, ಹಿಂದೆ ಕುತ್ಕೋ, ಹಿಂದೆ ಕುತ್ಕೋ.
ಡ್ರ್ ಡ್ರ್ ಡ್ರ್
ಹ್ಮ್ ತಗೋ ನೀನ್ ಗದೆ, ಗದೆ ತಗೋ, ಗದೆ.
ದುಷ್ಟ ಗುಬ್ಬಿ, ದೋಸೆ ನೀನ್ ಹಾಕ್ತಾ ಇದೀಯಾ ಅಥವಾ ರಾಗಿ ಹಾಕ್ತಾವ?
ನಾನೇ ಆಗ್ತಾ ಇರೋದು ನೋಡೋಣ, ಆಟ ಆಡ್ತವನು ನೀರಲ್ಲಿ.
ಮತ್ತೆ ಅವನೇನ್ ಮಾಡ್ತಾನೆ? ಹಾ, ಒಂದು, ಎರಡು, ಇಡು, fast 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 fast. Ball ಬಂತು, ಬಾಲ್ ಬಂತು, ಬಾಲ್ ಬಂತು, ಬಾಲ್ಗ ಬಾಲ್ ಬಂತು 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 ಬಂತು, ಬಾಲ್ ಬಂತು, ಬಾಲ್ ಬಂತು, ಬಾಲ್ ಬಂತು. ಫುಟ್ಬಾಲ್ ಆಡ್ತೀಯಲ್ಲೋ, ಬಾಲ್.
ಏನು ಲಗರಾಡ್ತಾ ಇದ್ದೀರಾ ಇಬ್ರು? ಹ್ಞೂ ಹಾಂ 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 ಏ ಲಗಾರೆ ಲಗಾರೆ ಲಗಾರೆ. ಯಾವ ಸಾಂಗ ಇದು? ಯಾವ ಸಾಂಗು? ಲಗರಿ. ಏಯ್ ನೀನಂತ ಹೋಗ ಬರ್ತಾ. ಏನೋ ಹಿಂಗ್ ರೆಡಿ ಆಗಿದೆ, ಎಲ್ಲಿಗೆ ಹೋಗ್ತೀಯ ಅದಯ್ಯ?
ಎಲ್ಲಿಗಿಲ್ಲ.
ಲಗರಿ ಆಡಕ್ಕೆ ಈ ಥರ ರೆಡಿ ಆಗ್ಬೇಕು ನೀನು.
ಲಗಿ ಲಗಿ ಲಗಿ.
ಹಾಂ ಹಾಂ
ಅಭಿ ಮನೆ में
ಹಾಂ once more once more once more once more once more. ಅಲ್ಲ ಅಲ್ಲ ಅಲ್ಲ, ಜಿಂಗ್ ಜಿಂಗ್ ಜಿಂಗ್. Once more once more. ಆ ಲಗರ ಲಗರ. ಏ ಏಯ್ ಏಯ್.
ಬನ್ನಿ ಬನ್ನಿ.
ಯಾಕೆ ಹೆಲ್ಮೆಟ್ ಹಾಕೊಂಡಿದ್ಯಾ ನಂದು? ತೆಗಿ ಹೆಲ್ಮೆಟ್ ತೆಗಿ, ಹೆಲ್ಮೆಟ್ ತೆಗಿ. ತಂಗಿ ಊಟ ಮಾಡ್ದಾ? ಏನು ಊಟ ಮಾಡ್ದೆ?
ಮೊಟ್ಟೆ ಪಾಸ್.
ಮೊಟ್ಟೆ ಪಪ್ಸ್ ಊಟ ಏನೋ ಅದು?
ಹ್ಞೂ
ತಿಂಡಿ ತಿಂತೀಯಾ?
ಹ್ಞೂ ಹ್ಞೂ
ದೋಸೆ ತಿಂತೀಯಾ? ನಡಿ ಬಾ ಬಾ, ಅಲ್ಲಲ್ಲಿ ಅಡುಗೆ ಮನೆಗೆ ನಡಿ. ಇಲ್ಲಿ ಕಣ ಅಡುಗೆ ಮನೆ ಇಲ್ಲಿ. ಹಾಂ ಇಲ್ಲಿ ಬಾ ಬಾ ಬಾ. ಹಾಂ ಅಲ್ಲಿ ದೋಸೆ ಐತೆ ನೋಡು, ಅಕ್ಕ. ಇರೋ ಇರೋ ಮೇಲ್ಗಡೆ ಹತ್ತಿಸ್ತೀನಿ ಬಾ ನಿನಗೆ. ಹತ್ತು. ಏನದು?
ದೋಸೆ
ಏನು ಮಾಡ್ತಾ ಇದೀಯ?
ತಿನ್ಸಿ.
ಹಾಂ ಹಾಕ, ಅದರಲ್ಲಿ ಹಾಕ.
ಚಟ್ನಿ ಹಾಕೋ.
ಚಟ್ನಿ,
ಹಾಕು ಚಟ್ನಿ ಹಾಕೋ.
ಕೆಂಪು ಚಟ್ನಿ. ಏನದು?
ಖಾರ ಖಾರ ಕೆಂಪು ಚಟ್ನಿ.
ಹಾಂ
ಖಾರ ಖಾರ ಕೆಂಪು ಚಟ್ನಿ ಚೆನ್ನಾಗಿರುತ್ತೆ. ಎರಡು ಆಯ್ತು
ಸಾಕಾ?
ಸಾಕು.
ಒಂದೇ ಸಾಕಾ?
ಇಲ್ಲ.
ಅದೇ ಪಪ್ಪಿಚಂ ಪಪ್ಪಿಚಂ ಪಪ್ಪಿಚಂ.
ಹ್ಞೂ.
ಮ್ವಾ.
Hi hi hi.
ಅಪ್ಪ, ಅಮ್ಮ, ಅಮ್ಮ, ಬಾಬಾ, ಬಾಬಾ, ಅಪ್ಪ, ಅಪ್ಪ, ಅಮ್ಮ, ತಾತ,
ತಾತ, ಅವ್ವ,
ಅವ್ವ, ಅಮ್ಮ,
ಅಕ್ಕ, ಅಕ್ಕ, ಅಕ್ಕ.
ಅಲ್ಲ, ನಡಿ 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 ನಡಿ, ಹೋಗ ನಡಿ. ಹ್ಞೂ, ಏನು ತೋರ್ಸು ತೋರ್ಸು ತೋರ್ಸು. ಹಾಂ, ಏನು ಜೇಜಿನಾ? ಏನು ಎಲ್ಲಿ? ಇರು ಇರು ಇರು, ಬರ್ತೀನಿ ಇರು, ಬರ್ತೀನಿ ಇರು. ಏನು ಏನು ಏನಮ್ಮ? ಜೇಜಿನಾ? ಜೇಜಿ ಮಾಡು, ಜೇಜಿ ಜೇಜಿ ಮಾಡು, ಜೇಜಿ ಮಾಡು, ಜೇಜಿ. ಏಯ್ ಏಯ್, ಹಾಂ, ಬಾ ಬಾ, ಹ್ಞೂ, ಬಂತು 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 ಬಂತು, ಬಾ ಬಾ ಬಾ. ಹಾಂ, ಅಮ್ಮ ಅಮ್ಮ, ಬಂತು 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 ಬಂತು, ಗಾ ಬಾ. ಟಬ್ ಟಬ್ ಟಬ್. ಅಮ್ಮ ಟಬ್ ಅಂತ, ಅಮ್ಮ ಟಬ್ ಟಬ್, ಅಮ್ಮ ಅಮ್ಮ ಬಂತು ಬಂತು, ಟಬ್ ಟಬ್. ಹ್ಞೂ.
ಹಾಂ ಟಬ್ಬ
ಹ್ಮ್ ಹ್ಮ್ ಅಭಿ ಅಭಿ
ಊಟ ಮಾಡ್ದಾ? ಏ ಬ್ರೋ, ಊಟ ಮಾಡ್ದಾ? ಊಟ ಮಾಡ್ದಾ ಬ್ರೋ? ಮಾಡ್ದಾ ಊಟ? ಹಾಂ ತಗೋ. ನಿಮ್ಮ ಅಕ್ಕ ನಿನ್ ಕಳ್ಸಿರೋ ದೋಸೆ. ಆಯ್ ಹೇಳ, ಆಯ್ ಆಯ್ ಜಿಂಗು, ಆಯ್ ಜಿಂಗು. ದೊಡ್ಡ ಹ್ಞೂ ರಂಗೋಲಿ ಗಿಂಗೋಲಿ ಎಲ್ಲ ಸಖತ್ತಾಗ. ಇಬ್ರು ಏನು ಮಾಡ್ತಾ ಇದ್ದೀರಾ? ಬೋನಿ ಹಾಯ್, ರಾಜಶೇಖರ್ ಹಾಯ್. ಏನು ಮಾಡ್ತಾ ಇದ್ದೀರಾ? ಲಡ್ಡುನಾ? ಯಾವ ತಿರುಪತಿ ಲಡ್ಡು ಏನು? ಹಾಂ, ಏನು ಲಾಡು? ಹಾಂ, ಅಲ್ಲ ನಿಮ್ಮ ಕಡೆ ಇದಕ್ಕೆ ಲಡ್ಡು ಅಂತ ಕರೀತಾರಾ? ಲಡ್ಡುನಾ ಅದು? ಮತ್ತೇನದು? ಹಾಂ, ಲಡ್ಡು ಈಗ ತಟ್ಟೆನಾ? ಹಾಂ, ಲಡ್ಡು ಅದೆಲ್ಲ ಮಾಡ್ತಾ ಇದ್ದೀರಾ? ಬೇಡ, ನೀನೇ ತಿನ್ನು. ಬೆಳೆಸ್ಬಿಟ್ಟಿದ್ದೀರಾ? ಏನು ಭವನ್ ಇದು? ಮೆಂತ್ಯ ಪಲ್ಯ ಸೊಪ್ಪಾ? ಯಾರು ಹಾಕಿರೋದು? ಹಾಂ, ಎಲ್ಲಿ ನಿಮ್ಮ ಚಿಕ್ಕಪ್ಪ? ಏ ಅನು, ಆಯ್ ಅನು, ಆಯ್ ಅನು, ಆಯ್ ಆಯ್. ಉಮ್ಮ ಉಂಡಾ? ಹ್ಞೂ, ನಿಮ್ಮ ಅಪ್ಪ ತಿನ್ನಿಸ್ತಾನೆ, ತಿನ್ನು. ಏನ್ ಬ್ರೋ ತಿಂತಾ ಇದೆಯಲ್ಲ ಅವರು? ಹಾಂ ಜಿಂಗ, ಆಯ್ ಜಿಂಗು, ನನಗೆ ಹಾಂ ತಿನ್ನ ತಿನ್ನ ಅಲ್ಲಲ್ಲಲ್ಲ. ಅನು, ಫೋನ್ ಮಾಡ್ತಾ ಇದೀಯಮ್ಮ? ಉಮ್ಮ ತಿಂತಾ ಇದೀಯಾ? ನಗು ನಗು ನಗು. ಆ ಆ, ಆ, ಅಲ್ಲಲ್ಲಲ್ಲಲ್ಲ. ಹಾಂ ಹ್ಞೂ ಹಾಂ ಬನ್ನಿ, ಮುಖ ತೊಳ್ಕೊಂಡ? ಹಾಂ, ಏನು ಸ್ಮಾರ್ಟಾಗಿ ಕಾಣಿಸ್ತಾ ಇದೀಯ ಭವಾನಿ. ಅಲ್ಲಿ ತಮ್ಮ ತಿನ್ನಿಸ್ತಾನೆ ನೋಡು, ತಿನ್ನು. ಹಾಂ, ಏನು ಪ್ರೀತಿ ಅಕ್ಕ ತಮ್ಮ ಜನುಮಂದ ಜನ್ಮ ಜನ್ಮಗಳ ಅನುಬಂಧ ಸಾಂಗ್ ಹಾಕುಬ್ರು. ಹಾಂ ಜಿಂಗು ನನಗೆ ಆಯ್. ಹಾಂ,
ಏನು ನೋಡ್ತಾವ.
ನಿಮ್ಮ ಅಕ್ಕನ ತಿನ್ನಿಸ್ತೀಯೇನು? ಹಾಂ ಆ ಹ್ಞೂ ಸೂಪರ್ ಜಿಂಗು. ಹ್ಞೂ, ನಿಮ್ಮ ತಂಗಿಗೆ ತಿನ್ಸು, ನಿಮ್ಮ ತಂಗಿಗೆ ನನಗೆ ತಿನ್ಸು. ಹಾಂ, ನನ್ಗೆ ತಿನ್ಸಿದೆ ಅಂತ ಬೇಜಾರಾದಳು ಅವಳು. ಹ್ಞೂ ಹೋಗತ್ತೆ, ನಿಮ್ಮ ಅಪ್ಪನೇ ತಿನ್ನಿಸ್ತಾನೆ. ಏನು ಮಾಡ್ತಾ ಇದೀಯಾ? ಬೂ ಕೊಡ್ತಾ ಇದೀಯಾ ನಿಮ್ಮ ಅಪ್ಪನಿಗೆ? ಹಾಂ ಹಾಂ, ಸ್ವಲ್ಪನೇ ಕೊಡ್ತೀಯ ನಿಮ್ಮ ಅಪ್ಪನಿಗೆ? ಶರತ, ಓಯ್ ಜಿಂಗು, ಸಾಕು ಸಾಕು. ಹಾಂ, ಹಾಕ್ತಾ ರೈಸು. ಹಾಂ, ಸಾಂಬಾರ್ ಅಲ್ಲಿ ಅಲ್ಲಿ. ಏನೋ ನಿನ್ನ ಮುಖ ಹಿಂದ್ಗಡೆ ಆಯ್ತಾ ಮುಂದ್ಗಡೆ ಆಯ್ತಾ ಜಿಂಗು? ಏನೋ ಅಜ್ಜಿ ಥರ ಐತೆ ಇದೆಯಲ್ಲ. ಹಾಂ, ಹಾಕು ಸಾಂಬಾರು ಹಾಕು.
ಬಿಡ್ತಲ್ಲ ಕಾಣ್ತದೆ.
ಹಾಂ, ಅದು ಅದು ಇದು ಇಲ್ಲಿ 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 ಈಗ ಇದು ಇದು. ಹಾಂ, ಸಾಂಬಾರು. ಹಾಂ ಹಾಂ, ಸೂಪರ್. ಏನು ಚಿಕನಾ? ಏನೇನೋ ಬೀಳಿಸ್ತಾ ಇದೆಯಲ್ಲ. ಹಾಂ ಜಿಂಗು, ಕಳ್ಳನ್ ಥರ ಹಾಕಂತ. ಹಾಂ, ಸಾಕು ಜಿಂಗು, ಸಾಕು. ಹಾಂ, ಸಾಕು ಸಾಕು ಸಾಕಾ, ಮುಚ್ಚೋದು. ಹಾಂ, ಓ ಗುಡ್ ಬಾಯ್. ಹಾಂ, ತಂದ ತಂದ ಬ್ರೋ ನಿನ್ನ ಮಗ ನಿನಗೆ ನೋಡು ಬ್ರೋ. ಹಾಂ ಏನು? ಹಾಂ, ಅಲ್ಲಿ ನೋಡಿ ನಿಮ್ಮ ಅಪ್ಪನ ಹೆಂಗೆ ತಿಂತಾನೆ. ಹ್ಞೂ, ಹಾಂ, ನಿಮ್ಮ ಅಪ್ಪನ ಬಲ ಕೊಡು, ಉಮ್ಮ ಉಮ್ಮ ಕೊಡು ಹೋಗು. ಹಾಂ, ಉಮ್ಮ ಉಮ್ಮ. ಏನು ಪ್ರೀತಿ ಬ್ರೋ. ಜಿಂಗು, ಏ ಜಿಂಗು, ಏನು ಮಾಡ್ತಾ ಇದೀಯ? ಏ ಕಳ್ಳ ಕಳ್ಳ, ಏ ಏ ಕಳ್ಳ, ಏ ತರ್ಸಲ್ಲ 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 ಜಿಂಗು, ತರ್ಸಲ್ಲ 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 ಜಿಂಗು. ಏ ಚೆನ್ನಾಗಿದ್ದಲ್ಲ ಇಷ್ಟೊತ್ತು, ಏನಾಯ್ತು? ಏನು ಕಳೆದೋಯ್ತು? ಕಕ್ಕ ಬಂದೈತೇನೋ? ಕಕ್ಕ ಬಂದೈತಾ? ಮತ್ತೆ ಹೋಗು, ಮುಚ್ಕೊಂಡು ಹೋಗು. ಡ್ಯಾನ್ಸು ಡ್ಯಾನ್ಸ್ ಮಾಡು. I super. ಯಾವ ಡ್ಯಾನ್ಸ್ ಇದು? ಇದು ಯಾವ ಡ್ಯಾನ್ಸು? ಓ, ಹಿಂಗೆಲ್ಲ ಆಡ್ತೀಯಪ್ಪ. ಹಾಂ ಹಾಂ, ಡ್ಯಾನ್ಸ್ ಡ್ಯಾನ್ಸ್. ಓಯ್ ಏಯ್, ಯಾವ ಡ್ಯಾನ್ಸ್ ಬ್ರೋ ಇದು? ಕುಡ್ಕರು ಡ್ಯಾನ್ಸಾ? ಹಾಂ, ಬಾಯ್ ಬಾಯ್. ಡ್ಯಾನ್ಸ್ ಆಡ್ತೀಯಲ್ಲ, ಬಾಯ್ ಮಾಡಂದ್ರೆ ಬಾಯ್. ಏನಪ್ಪ ಬೆಂಗಳೂರಲ್ಲಿ ಮಳೆನೇ ಬಿಡ್ತಾ ಇಲ್ಲ ಅಂತ ನಾವು ಯೋಚನೆ ಮಾಡ್ತಾ ಇದ್ರೆ, ಇವರು ಮಳೆ ಬರ್ತಾ ಇದೆ ಆರಾಮ್ ಫುಲ್ ಜಾಲಿ ಜಾಲಿ ಅಂದ್ಬಿಟ್ಟು ಸಾಂಗ್ ಹಾಕೊಂಡು ರೋಡಲ್ಲಿ ಡ್ಯಾನ್ಸ್ ಮಾಡ್ತವ್ರೆ. ಮಳೆನೇ ಬಿಡ್ತಾ ಇಲ್ಲ, ಕೆಲ್ಸಕ್ಕೆ ಹೋಗ್ಬೇಕಂತ ನಾವು ಯೋಚನೆ ಮಾಡ್ತಾ ಇದೀವಿ. ಇವರು ಯಾವುದೇ ಚಿಂತೆ ಇಲ್ಲದೆ ಆರಾಮಾಗಿ ಜಾಲಿ ಜಾಲಿ ಅಂದ್ಕೊಂಡು ಡ್ಯಾನ್ಸ್ ಮಾಡ್ತಾರೆ ನೋಡಿ, ಗ್ರೂಪ್ ಡ್ಯಾನ್ಸ್ ಎಲ್ಲ.
ನೋಡಿ ಫ್ರೆಂಡ್ಸ್, ನಾವ್ ಇವಾಗ ಸುಂಕದ ಕಟ್ಟೆಗೆ ಹೋಯ್ತಿದೀವಿ. ಮಳೆ ಬೇರೆ ಬರ್ತೈತೆ, ಹಂಗೆ ಹೋಯ್ತಾ ಇದೀವಿ.
ಬೆಳಗ್ಗೆಯಿಂದ ವೆದರ್ ಇದೇ ತರ ಇದೆ, ಏನು ಮಾಡಕ್ ಆಗ್ತಾ ಇಲ್ಲ. ಆದ್ರೂ
ಆದ್ರೂ ಹಂಗೆ ಹೋಯ್ತಾ ಇದ್ದೀವಿ ಮಳೆಯಲ್ಲೇ ಸುಂಕದ ಕಟ್ಟೆಗೆ ಸಂತೆ ಮಾಡ್ಕೊ ಬರಕ್ಕೆ. ಬನ್ನಿ.
ಇವ್ಳು ಮಾತ್ರ ತಲೆ ಕ್ಯಾಪ್ ಹಾಕೊಂಡ್ ಬಂದವಳೆ, ಜರ್ಕಿನ್ ಹಾಕೊಂಡ್ ಬಂದವಳೆ. ನನಗಿಲ್ಲಿ ಗಾಡಿ ಓಡ್ಸಕ್ ಆಯ್ತಾ ಇಲ್ಲ. ಸುಂಕದಕಟ್ಟೆ ಮಾರ್ಕೆಟ್ ಹೋಗ್ಬಿಟ್ಟು ಸಿಗ್ತೀವಿ.
ಚಳಿ ಬೇರೆ. ಅಲ್ಲಿವರೆಗೂ ಕಾಯ್ತಾ ಇರಿ, ಬಾಯ್.
ಏನ ಅಷ್ಟೊಂದ್ ಮೇಲೆ ಕೆಟ್ಟಿದ್ಯಾ? ಮಳೆ ಬರ್ತಿದ್ ಕೆಳಗೆ ನಿಲ್ಸು. ಭಾಗ್ಯ ತರಕಾರಿ ತಗೊಂತ ಇದ್ದಾಳೆ, ಟೊಮೊಟೊ ಮತ್ತೆ ಏನೇನ್ ತಗೊಂಡಿದ್ದಾಳೆ ಗೊತ್ತಿಲ್ಲ. ನಾನ್ ಸುಮ್ನೆ ನಿಂತ್ಕೊಂಡಿದೀನಿ ಇಲ್ಲಿ.
ಬೇಡ, ಅರ್ಧ ಕೆಜಿ ಎಷ್ಟು? ಮೈಸೂರು ಬೇಳೆ ಕೊಡಿ ಕಾಲ್ ಕೆಜಿ. ಅಲಸಂದೆ ಕಾಳು ಕಾಲು ಕೆಜಿ ಕೊಡಿ.
ಭಾಗ್ಯ ಏನ್ ಅಷ್ಟೊಂದು ಸ್ಪೀಡಾಗಿ ಹೋಗ್ತಾ ಇದೀಯಾ?
ಕಾಯಿ ತಗೋಬೇಕು.
ಹಾ ಕೇಳು.
ಸುಲಿದೇ ಇರೋ ಕಾಯಿ ಆಯ್ತಾ? ಕೊಡಿ. ಎಷ್ಟು? ನಲ್ವತ್ತ? ಸಂತೆ ಅದೆಲ್ಲ ಮುಗೀತು. ಸಂತೆ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಮನೆಗೆ ಹೋದ್ಮೇಲೆ ಅಡ್ಗೆ ಮಾಡ್ಬೇಕು. ಅಡ್ಗೆ ಆದ್ಮೇಲೆ ಊಟ ಮಾಡ್ಬೇಕು. ಊಟ ಆದ್ಮೇಲೆ ಮನಿಕೋಬೇಕು ಅಲ್ವಾ?
ಹ್ಮ್ ಸಂಧ್ಯಾದೆಲ್ಲ ಮುಗ್ಸ್ಕೊಂಡು ಮನೆಗೆ ಹೋಯ್ತಾ ಇದೀವಿ. ಮಳೆ ಹಂಗೆ ಬರ್ತಾನೆ ಐತೆ, ಇವತ್ತೇನು ಮಳೆನೇ ಬಿಡ್ಲಿಲ್ಲ.
ಇನ್ನು ಐದು ದಿನ ಮಳೆ ಐತಂತೆ, ಹಿಂಗೆ ಬರುತ್ತಂತೆ ಮಳೆ. ಏನ್ ಬರುತ್ತೋ ಗೊತ್ತಿಲ್ಲ.
ಈ ತರ ಮಳೆ ಆದ್ರೆ ಬೆಂಗಳೂರು ಜೀವನ ಕಷ್ಟ ಆಗ್ಬಿಡುತ್ತೆ. ಇದೇ ತರ ಹೆಚ್ಚಿನ ವಿಡಿಯೋಗಳು ಮಾಡ್ತಾ ಇರ್ತೀವಿ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕಂತ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care.
ಅಲ್ಲಿವರೆಗೂ take Care, bye bye.